Hello friends, ಇವತ್ತು ಹೊಸದಾಗಿ ಡಿಫ್ರೆಂಟಾಗಿ beetroot ಈಸಿ ಬೀಟ್ರೂಟ್ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀವಿ. ಇದು ಈ ಥರ ಫಸ್ಟ್ ಬೀಟ್ರೂಟನ್ನು ತುರ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಲ್ಲ, ಒಂದು 4 ಜನಕ್ಕಾದರೆ ಒಂದು 2-3 beetroot, 2 beetroot ಸಾಕಾಗತ್ತೆ. ಮತ್ತು ಅದಕ್ಕೆ ಬೇಕಾಗಿರೋ ಸಿಂಪಲ್ ವೆರಿ ಈಸಿ ಇಂಗ್ರೀಡಿಯೆಂಟ್ಸ್ ಬರೀ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಇಷ್ಟೇ ಐಟಮ್ಸ್ನ ಯೂಸ್ ಮಾಡಿ ತುಂಬ ರುಚಿಕರವಾಗಿ ಬೀಟ್ರೂಟ್ ಪಲ್ಯನ ಹೇಗೆ ಮಾಡೋದಂತ ಹೇಳ್ಕೊಡ್ತೀವಿ. ನೆಕ್ಸ್ಟ್ ಈಗ ತುರಿದಿಟ್ಟಿರೋ ಬೀಟ್ರೂಟನ್ನು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ, ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಕೊಳ್ಳಿ. ಇವಾಗ ಆಲ್ಮೋಸ್ಟ್ ಹಸಿ ಸ್ಮೆಲ್ ಎಲ್ಲ ಹೋಗಿದೆ ಫ್ರೆಂಡ್ಸ್. ಈ ಥರ ಆಗಬೇಕು. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಅದು ತುಂಬ ರೆಡ್ ಆಗಿರುತ್ತೆ ಸ್ಟಾರ್ಟಿಂಗ್ ತುರಿದಾಗ, ಇವಾಗ ಸ್ವಲ್ಪ ಕಲರ್ ಡಿಮ್ ಆಗಿರುತ್ತೆ. ಇಷ್ಟಾದರೆ ಸಾಕು. ಇವಾಗ ಒಂದು ಬಾಣಲಿ ತೊಗೊಳ್ಳಿ ಫ್ರೆಂಡ್ಸ್, ಮತ್ತು ನಿಮ್ಗೆ ಬೇಕಾದಷ್ಟು ಎಣ್ಣೆ, 1 ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನ್ ಸಾಕು. ಫಸ್ಟ್ ಇವಾಗ ಜೀರಿಗೆ, ನೆಕ್ಸ್ಟು ಸಾಸಿವೆ, ಬೆಳ್ಳುಳ್ಳಿ ಹಾಕ್ಕೊಂಡ್ರು. ಈಗ ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾ ಇದ್ದೀವಿ. ಅರಿಶಿನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಅರಿಶಿನ, ಖಾರದ ಪುಡಿ ನಿಮಗೆ ಬೇಕಾದಷ್ಟು ಖಾರ ನೋಡ್ಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ. ನಾವಿಲ್ಲಿ 3 ಸ್ಪೂನ್ ಯೂಸ್ ಮಾಡ್ತಿದ್ದೀವಿ 2 ಬೀಟ್ರೂಟ್ಗೆ. ಮಸಾಲ ಪುಡಿ, ಗರಂ ಮಸಾಲ, MTR masala ಇದು. ಸ್ವಲ್ಪ ಮಸಾಲ ಎಲ್ಲ ಫ್ರೈ ಮಾಡ್ಕೊಳ್ಳಿ ಎಣ್ಣೆಲಿ. ಬೀಟ್ರೂಟ್ನ ಸೇರಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಟ್ಬಿಟ್ರೆ ಆಯಿತು. ಮಕ್ಕಳೆಲ್ಲ ಬೀಟ್ರೂಟ್ ಪಲ್ಯ ಎಲ್ಲ ಇಷ್ಟಪಡಲ್ವಲ್ಲ, ಮುಂಚೆ ನಾವು ಇಷ್ಟಪಡ್ತಿರ್ಲಿಲ್ಲ. ಯಾವಾಗಿಂದ ನಮ್ಮಮ್ಮ ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅವಾಗಿಂದ ತುಂಬ ಇಷ್ಟಪಟ್ಟು ತಿಂತೀವಿ. ತುಂಬ ಚೆನ್ನಾಗಾಗತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ ನೋಡಿ.